ಕೂಳು ನೀರು ಹೆಂಡರು ಮಕ್ಕಳು ಎಲ್ಲಾರನ್ನು ಬಿಟ್ಟು ಕೆಲಸ ಮಾಡುವಂಥ ಪರಿಸ್ಥಿತಿ ಬಂದಿತ್ತು.
ಹಾಂ, ಸೌಂಡ್.
ಎಲ್ಲೋ ಒಂದು ಕಡೆಗೆ Kanhaiya Naidu ಆ್ಯಂಡ್ ತಂಡ ಈ ಒಂದು ಯಶಸ್ವಿ ಕಾರ್ಯಾಚರಣೆ ಮಾಡಿದ್ರಿಂದ ಅಟ್ಲೀಸ್ಟ್ ರೈತರಿಗೆ ಆಗಲಿ, ಕುಡಿಯೋಕ್ಕಾಗಲಿ, ಬಡವರಿಗೆ ಆಗಲಿ ನೀರು ಬಿಡ್ದದ.
ಇಲ್ಲ.
ಪುಣ್ಯ ಮಾಡಲಿ ಬರಲಿ ಅವ್ರಿಗೆ. ಎಲ್ಲ ಮಾಧ್ಯಮದವರು ಕೂಳು ನೀರು ಬಿಟ್ಟು ಸುಡುಗಾಡ್ದಾಗ ಕುಂತು ಊಟ ಮಾಡೀವಿ, ಜೀವನ ಮಾಡೀವಿ. ಒಂದು ವಾರ ದಿನ ಹೆಂಡ್ರು ಮಕ್ಕಳು ಮುಖ ನೋಡಿಲ್ಲ. ಇವತ್ತರ ಸಮೃದ್ಧಿಯಾಗಿ ಚಂದಾಗಿ ಊಟ ಮಾಡಿ ನಿದ್ದೆ ಮಾಡಿ ಮುಕ್ಕೋಬೇಕಂತೀವಿ. ಇನ್ನೂ ತನಕ ಆಗುವಲ್ದು. ಗೇಟ್ ಕೂಡಿಸ್ವಲ್ ಕನ್ನಯ್ಯ, ನೋಡೋಣ ಯಾವಾಗ ಆಗುತ್ತೆ ಅಂತೇಳಿ.
ಇನ್ನು ಸಾಕಷ್ಟು ಜನರು ಇದ್ದಾರೆ, ಭಾಳ ಭಾಳ ಅವರು ಖುಷಿ. ಮತ್ತೆ ನಮ್ಮ ಕೊಪ್ಪಳ ಸುವರ್ಣ ಟಿವಿ ವರದಿಗಾರ ದೊಡ್ಡೇಶ್ವರ ಇದ್ದಾರೆ, ಮಾತಾಡ್ತಾರೆ.
ಕೂಳು ನೀರು ಹೆಂಡರು ಮಕ್ಕಳು ಎಲ್ಲಾರನ್ನು ಬಿಟ್ಟು ಕೆಲಸ ಮಾಡುವಂಥ ಪರಿಸ್ಥಿತಿ ಬಂದಿತ್ತು.
ಹಾಂ, ಸೌಂಡ್.
ಎಲ್ಲೋ ಒಂದು ಕಡೆಗೆ Kanhaiya Naidu ಆ್ಯಂಡ್ ತಂಡ ಈ ಒಂದು ಯಶಸ್ವಿ ಕಾರ್ಯಾಚರಣೆ ಮಾಡಿದ್ರಿಂದ ಅಟ್ಲೀಸ್ಟ್ ರೈತರಿಗೆ ಆಗಲಿ, ಕುಡಿಯೋಕ್ಕಾಗಲಿ, ಬಡವರಿಗೆ ಆಗಲಿ ನೀರು ಬಿಡ್ದದ.
ಇಲ್ಲ.
ಪುಣ್ಯ ಮಾಡಲಿ ಬರಲಿ ಅವ್ರಿಗೆ. ಎಲ್ಲ ಮಾಧ್ಯಮದವರು ಕೂಳು ನೀರು ಬಿಟ್ಟು ಸುಡುಗಾಡ್ದಾಗ ಕುಂತು ಊಟ ಮಾಡೀವಿ, ಜೀವನ ಮಾಡೀವಿ. ಒಂದು ವಾರ ದಿನ ಹೆಂಡ್ರು ಮಕ್ಕಳು ಮುಖ ನೋಡಿಲ್ಲ. ಇವತ್ತರ ಸಮೃದ್ಧಿಯಾಗಿ ಚಂದಾಗಿ ಊಟ ಮಾಡಿ ನಿದ್ದೆ ಮಾಡಿ ಮುಕ್ಕೋಬೇಕಂತೀವಿ. ಇನ್ನೂ ತನಕ ಆಗುವಲ್ದು. ಗೇಟ್ ಕೂಡಿಸ್ವಲ್ ಕನ್ನಯ್ಯ, ನೋಡೋಣ ಯಾವಾಗ ಆಗುತ್ತೆ ಅಂತೇಳಿ.
ಇನ್ನು ಸಾಕಷ್ಟು ಜನರು ಇದ್ದಾರೆ, ಭಾಳ ಭಾಳ ಅವರು ಖುಷಿ. ಮತ್ತೆ ನಮ್ಮ ಕೊಪ್ಪಳ ಸುವರ್ಣ ಟಿವಿ ವರದಿಗಾರ ದೊಡ್ಡೇಶ್ವರ ಇದ್ದಾರೆ, ಮಾತಾಡ್ತಾರೆ.
ಮಾಡುವಂಥ ಭಾಗ್ಯ ಬರಬಾರ್ದು. ಯಾಕಂದ್ರೆ ಅಷ್ಟೊಂದು ಕಷ್ಟ ಇರ್ತೈತಿ ರೈತರು. ಆಮೇಲೆ ಇಲ್ಲಿ ಅಧಿಕಾರಿಗಳು ಹರಸಾಹಸ ಪಡುವಂಥದ್ದು, ಆಮೇಲೆ ಇಂಜಿನಿಯರ್ಗಳದ್ದು, ಇಲ್ಲಿ ಪೊಲೀಸರ ಅವರು ಕೆಲಸ ಆಗ್ಬೋದು, ಎಲ್ಲಾನು ಒಟ್ಟಾರೆಯಾಗಿ ಒಂದು ಒಳ್ಳೆ ಅನುಭವ ಅಂದ್ರೆ
ಕೊನೆಗೂ ಕಲ್ಯಾಣ ಕರ್ನಾಟಕ ಭಾಗದ ರೈತರು ನಿಟ್ಟುಸಿರು ಬಿಡುವಂತಾಗಿರ್ತಕ್ಕಂಥದ್ದು. ಯಾಕೆಂತಂದ್ರೆ ರೈತರಲ್ಲಿರ್ತಕ್ಕಂಥ ಆತಂಕ ಕೊನೆಗೂ ದೂರಾಗಿದೆ. tungabhadra ಜಲಾಶಯದ ಕ್ರಸ್ಟ್ ಗೇಟ್ ಕಿತ್ತೋಗಿ ಅದು ಕಳೆದ ಒಂದು ವಾರಗಳಿಂದ ನಿರಂತರ ಕಾರ್ಯಾಚರಣೆ ಮಾಡಿ ಈಗ ಅದು ಸಂಪೂರ್ಣವಾಗಿ ಯಶಸ್ವಿಗೊಂಡಿರ್ತಕ್ಕಂಥದ್ದು. ಏನು ಇದೇ ತಿಂಗಳ ಆಗಸ್ಟ್ 11ರಂದು ರಾತ್ರಿ 10:30 ಸುಮಾರಿಗೆ ಕ್ರಸ್ಟ್ ಗೇಟ್ ಸಂಪೂರ್ಣವಾಗಿ ಅಂದಿನಿಂದ ಇಲ್ಲಿವರೆಗೂ ಕೂಡ ನಿರಂತರವಾಗಿ tungabhadra ಜಲಾಶಯಕ್ಕೂ ಕೂಡ ನೀರು ವ್ಯಕ್ತವಾಗಿ ಆಗ್ತಿರ್ತಕ್ಕಂಥದ್ದು.
ಹ್ಞೂ.
ಕಳೆದ ಒಂದು ವಾರದಿಂದ ನಿರಂತರ ಕಾರ್ಯಾಚರಣೆ ಮಾಡೋದ್ರ ಮೂಲಕ ಈಗ ಸಂಪೂರ್ಣವಾಗಿ ಕ್ರಸ್ಟ್ ಗೇಟ್ 19 ಸಂಪೂರ್ಣವಾಗಿ ಬಂದ್ ಮಾಡಿರ್ತಕ್ಕಂಥದ್ದು.